ಸಾವಿರದ ಎಂಟುನೂರ ಐದರಲ್ಲಿ ನೆಪೋಲಿಯನ್ ಬೋನಾಪಾರ್ಟೆ ಅಧ್ಯಕ್ಷನಾಗಿದ್ದ ಇಟಾಲಿಯನ್ ರಿಪಬ್ಲಿಕ್ ಆತ ರಾಜನಾದ ಬಳಿಕ ಕಿಂಗ್ಡಮ್ ಆಫ್ ಇಟಲಿ ಎಂದು ಬದಲಾಯಿತು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಅಮೆರಿಕದ ನ್ಯಾಷನಲ್ ಗ್ಯಾಲರಿ ಆಫ್ ಆರ್ಟ್ ಅನ್ನ ಅಧ್ಯಕ್ಷ ಫ್ರಾಂಕ್ಲಿನ್ ರೂಸ್ವೆಲ್ಟ್ ಅವರು ವಾಷಿಂಗ್ಟನ್ ನಗರದಲ್ಲಿ ಅಧಿಕೃತವಾಗಿ ಉದ್ಘಾಟಿಸಿದ್ದು ಇದೇ ದಿನ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ತಮ್ಮ ಎಪ್ಪತ್ತನೇ ವಯಸ್ಸಿನಲ್ಲಿ ಇಸ್ರೇಲ್ ಪ್ರಧಾನಿಯಾಗಿ ಅಧಿಕಾರ ವಹಿಸಿಕೊಂಡಂತಹ ಗೋಲ್ಡಾ ಮೀರ್ ಅವರು ಆ ದೇಶದಲ್ಲಿ ಪ್ರಧಾನ ಹುದ್ದೆಗೇರಿದ ಪ್ರಪ್ರಥಮ ಮಹಿಳೆ ಅಂತ ಅನ್ಸ್ಕೊಳ್ತಾರೆ. ಎರಡ್ ಸಾವಿರದ ಒಂಬತ್ತರಲ್ಲಿ ಇನ್ಮುಂದೆ ತಂಬಾಕು ಕಂಪನಿಗಳು ಪ್ರಶಸ್ತಿ ಪ್ರದಾನ ಸಮಾರಂಭ, ಕ್ರೀಡಾಕೂಟಗಳನ್ನು ಪ್ರಾಯೋಜಿಸುವಂತಿಲ್ಲ. ಯಾಕಂದ್ರೆ ತಂಬಾಕು ಕಂಪನಿಗಳು ಪ್ರಚಾರ ಗಿಟ್ಟಿಸುವುದನ್ನು ತಡೆಯುವ ನಿಟ್ಟಿನಲ್ಲಿ ಈ ಕಂಪನಿಗಳು ಕಾರ್ಯಕ್ರಮಗಳನ್ನು ಪ್ರಾಯೋಜಕತ್ವ ವಹಿಸುವುದನ್ನು ಕೇಂದ್ರ ಸರ್ಕಾರ ನಿಷೇಧಿಸಿತು. ಎರಡ್ ಸಾವಿರದ ಆರರಲ್ಲಿ ದೀಪಾ ಮೆಹ್ತಾ ಅವರ ವಾಟರ್ ಚಿತ್ರದಲ್ಲಿನ ಅಭಿನಯಕ್ಕಾಗಿ ಖ್ಯಾತ ನಟಿ ಸೀಮಾ ಬಿಸ್ವಾಸ್ ಅವರಿಗೆ ಕೆನಡಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಅತ್ಯುತ್ತಮ ನಟಿ ಬೆಸ್ಟ್ ಆಕ್ಟ್ರೆಸ್ ಜೀನಿ ಪ್ರಶಸ್ತಿ ಲಭಿಸಿತು. ಎರಡ್ ಸಾವಿರದ ಏಳರಲ್ಲಿ ಅಮಾನತುಗೊಂಡ ಪಾಕಿಸ್ತಾನದ ಮುಖ್ಯ ನ್ಯಾಯಮೂರ್ತಿ ಇಫ್ತಿಖಾರ್ ಮೊಹಮ್ಮದ್ ಚೌಧರಿ ಅವರ ಸ್ಥಾನಕ್ಕೆ ರಾಣಾ ಭಗವಾನ್ ದಾಸ್ ಅವರನ್ನ ಹಂಗಾಮಿಯಾಗಿ ನೇಮಿಸುವುದಾಗಿ ಪಾಕಿಸ್ತಾನದ ಸರ್ಕಾರ ಪ್ರಕಟಿಸಿತು. ರಾಣಾ ಭಗವಾನ್ ದಾಸ್ ಅವರು ಪಾಕ್ ಸುಪ್ರೀಂ ಕೋರ್ಟಿನ ಏಕೈಕ ಹಿಂದೂ ನ್ಯಾಯಾಧೀಶರಾಗಿದ್ದರು. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ವರ್ಣಭೇದ ನೀತಿಯನ್ನು ಅಂತ್ಯಗೊಳಿಸುವುದಕ್ಕಾಗಿ ದಕ್ಷಿಣ ಆಫ್ರಿಕಾದಲ್ಲಿ ನಡೆಸಲಾದ ಜನಾಭಿಪ್ರಾಯ ಸಂಗ್ರಹಣಾ ರೆಫರೆಂಡಮ್ ಅರವತ್ತೆಂಟು ಪಾಯಿಂಟ್ ಏಳು ಪರ್ಸೆಂಟ್ ಪರವಾದ ಮತಗಳಿಂದ ಅಂಗೀಕೃತಗೊಂಡಿತು. ಯಾಕಂದ್ರೆ ಇದಕ್ಕೆ ವಿರುದ್ಧವಾದ ಮತಗಳು ಶೇಕಡ ಮೂವತ್ತೊಂದು ಪಾಯಿಂಟ್ ಎರಡು ಮಾತ್ರ ಇದ್ವು.